Hi everyone, welcome back to Learn Easily channel. In this video, we are going to discuss about Night of the Scorpion by Nissim Ezekiel. Kannada simple explanation, line by line and English summary P D F. ಈ ಒಂದು ವಿಡಿಯೋದಲ್ಲಿ ನಿಸಿಮ್ ಎಜೆಕಿಲ್ ರವರ night of the scorpion ಈ ಪದ್ಯದ ಲೈನ್ ಬೈ ಲೈನ್ ಎಕ್ಸ್ಪ್ಲನೇಷನ್ ಮತ್ತು ಸಮರಿ ಹಾಗೆ ಇಂಗ್ಲಿಷ್ ಸಮರಿಯ ಪಿ ಡಿ ಎಫ್ ಅನ್ನು ನೀವು ಪಡೆಯಬಹುದಾಗಿರುತ್ತೆ. ಇಲ್ಲಿ ನಿಸಿಮ್ ಎಜ್ಕಿಲ್ ರವರು ಈ ಪದ್ಯದ ಸ್ಪೀಕರ್ ಆಗಿರ್ತಾರೆ. ತಮ್ಮ ತಾಯಿಗೆ ಒಂದು ರಾತ್ರಿ ಸ್ಕಾರ್ಪಿಯನ್ ಒಂದು ಚೇಳು ಕುಟುಕಿದ ನಂತರ ಆ ಒಂದು ಸ್ಥಿತಿಯನ್ನು ಈ ಪದ್ಯದ ಮೂಲಕ ಅವರು ವರ್ಣಿಸ್ತಾ ಹೋಗ್ತಾ ಇದ್ದಾರೆ. ಬನ್ನಿ ಈ ಒಂದು ಪದ್ಯದ ಲೈನ್ ಬೈ ಲೈನ್ ಎಕ್ಸ್ಪ್ಲನೇಷನ್ ಅನ್ನು ನೋಡೋಣ. ಇಲ್ಲಿ ಮೊದಲನೇ ಸ್ಟ್ಯಾನ್ಸದಲ್ಲಿ ನೋಡೋದಾದರೆ, I remember the night my mother was stung by a scorpion. Ten hours of steady rain had driven him to crawl beneath a sack of rice. ಮೊದಲನೇ ಪ್ಯಾರದಲ್ಲಿ ಹೇಳ್ತಾ ಇದ್ದಾರೆ, ನನಗೆ ಈಗಲೂ ನೆನಪಿದೆ, ಒಂದು ರಾತ್ರಿ ನಮ್ಮ ತಾಯಿಯನ್ನು ಒಂದು ಚೇಳು ಕುಟುಕಿರುತ್ತೆ. ಆ ದಿನ ಸುಮಾರು ಹತ್ತು ಗಂಟೆಗಳ ಕಾಲ ನಿರಂತರವಾಗಿ ಮಳೆ ಬೀಳ್ತಾನೆ ಇರುತ್ತೆ, ಸ್ಟಡಿ ರೈನ್ ಇರುತ್ತೆ. ನಿರಂತರವಾಗಿ ಮಳೆ ಇರೋದ್ರಿಂದ ಆ ಚೇಳು ಆ ಮಳೆಯಿಂದ ತಪ್ಪಿಸಿಕೊಂಡು ಬೆಚ್ಚಗಿನೆಯ ಒಂದು ಸ್ಥಳಕ್ಕಾಗಿ ನಮ್ಮ ಮನೆಯ ಒಂದು ರೈಸ್ ಸ್ಯಾಕ್ ಅಂದರೆ ಒಂದು ಭತ್ತದ ಗೋಣಿ ಅಥವಾ ಅಕ್ಕಿಯ ಗೋಣಿಯ ಕೆಳಗಡೆ ಬಂದಿತ್ತು. ಆ ಒಂದು ಸಮಯದಲ್ಲಿ ಆ ಚೇಳೇನಾಗಿದೆ, ನಮ್ಮ ತಾಯಿಯನ್ನು ಕುಟುಕಿದೆ ಅಂತಕ್ಕಂಥದ್ದನ್ನು ಹೇಳ್ತಾರೆ. ಎರಡನೆಯ ಒಂದು ಪ್ಯಾರದಲ್ಲಿ ಬಂದಾಗ, Parting with his poison flash of diabolic tail in the dark room, he risked the rain again. ಈ ಒಂದು ಎರಡನೇ ಪ್ಯಾರಾದಲ್ಲಿ ಆ ಸ್ಕಾರ್ಪಿಯನ್ ಏನು ಮಾಡ್ತಾ ಇದೆ, ತನ್ನ ಒಂದು ವಿಷವನ್ನು ತನ್ನ ಬಾಲದಲ್ಲಿ ಇಟ್ಟುಕೊಂಡು ನಮ್ಮ ತಾಯಿಯ ಟೋ ಒಂದು ಕಾಲಿಗೆ ಬೆರಳಿಗೆ ಚುಚ್ಚಿದೆ. ಅದಾದ ನಂತರ ಆ ಸ್ಕಾರ್ಪಿಯನ್ ಮತ್ತೆ ಏನಾಗಿದೆ, ಆ ಮಳೆಗೆ ಹೊರಟೋಗಿದೆ. ಮನೆಯೊಳಗೆ ಬಂದಿದ್ದಂಥ ಸ್ಕಾರ್ಪಿಯನ್ ತಮ್ಮ ತಾಯಿಯ ಒಂದು ಕಾಲಿಗೆ ಆ ರೂಮ್ನಲ್ಲಿ ಕುಟುಕಿದೆ. ಆ ಒಂದು ಭತ್ತದ ಚೀಲದ ಕೆಳಗಡೆ ಇದ್ದಂತಹ ಸ್ಕಾರ್ಪಿಯನ್ ಕುಟುಕಿದೆ, ಕಚ್ಚಿದೆ. ನಂತರ ಏನಾಯಿತು, ಆ ತನ್ನಲ್ಲಿ ಆ ತನ್ನ ಒಂದು ಸ್ಟಿಂಗ್, ತನ್ನ ಆ ಮುಳ್ಳಿನಲ್ಲಿರ್ತಕ್ಕಂತಹ ಮಾನ್ಸ್ಟರಸ್ ಟೈಲ್ನಲ್ಲಿರ್ತಕ್ಕಂತಹ ವಿಷವನ್ನು ತನ್ನ ತಾಯಿಗೆ ಏರಿಸಿ ಅದು ಮತ್ತೆ ಆ ಮಳೆಗೆ ಹೊರಟೋಗಿದೆ, ಮನೆಯಿಂದ ಆಚೆ ಹೊರಟೋಗಿದೆ.
ನಂತರ ಮೂರನೆಯ ಒಂದು ಪ್ಯಾರಾಗೆ ಬಂದಾಗ, the peasants came like swarms of flies and buzzed the name of God and hundred times to paralyse the evil one. ನಂತರ ಅವರು ಹೇಳ್ತಾ ಇದ್ದಾರೆ, ಈ ಘಟನೆಯ ನಡೆದ ತಕ್ಷಣ ಏನಾಗಿದೆ, ಆ ಹಳ್ಳಿಯ ವಿಲೇಜರ್ಸ್ ಏನಿದ್ರು ಅಕ್ಕಪಕ್ಕದ ಮನೆಯವರೆಲ್ಲರೂ ಸಹ ಕ್ಯಾಂಡಲ್ಸು ಮತ್ತು ಆ ಒಂದು ಲ್ಯಾಂಟರ್ನ್ಸನ್ನು, ದೀಪಗಳನ್ನು ಹಿಡ್ಕೊಂಡು ಏನು ಮಾಡಿದ್ದಾರೆ, ಎಲ್ಲರೂ ಸಹ ಮನೆಗೆ ಬಂದಿದ್ದಾರೆ. ಅವರೆಲ್ಲರೂ ಬಂದು ದೇವರನ್ನು ಪ್ರಾರ್ಥಿಸ್ತಾ ಇದ್ದಾರೆ, ನಮ್ಮ ತಾಯಿಯನ್ನು ಕಾಪಾಡೋದಿಕ್ಕೆ, ತಮ್ಮ ತಾಯಿಗೆ ಏನೂ ಆಗದೇ ಇರಲಿ ಅಂತೇಳಿ ಎಲ್ಲರೂ, ಆ ಜನರೆಲ್ಲರೂ ಸಹ ಓಡಿ ಬಂದು ದೇವರ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ, ನಮ್ಮ ತಾಯಿಗೆ ಯಾವುದೇ ರೀತಿಯ ಅಪಾಯ ಆಗಬಾರದು ಅಂತ ಹೇಳಿ. ವಿಷಯ ಗೊತ್ತಾದಂತಹ ಅಕ್ಕಪಕ್ಕದ ಮನೆಯ ವಿಲೇಜರ್ಸ್ ಎಲ್ಲರೂ, ಹಳ್ಳಿಯವರೆಲ್ಲರೂ ಸಹ ಓಡಿ ಬಂದಿದ್ದಾರೆ. ತನ್ನ ತಾಯಿಗೆ ಆ ವಿಷಯದಿಂದ ಏನೂ ಆಗಬಾರದು ಅಂತೇಳಿ ಎಲ್ಲರೂ ಸಹ ದೇವರನ್ನ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. With candles and lanterns throwing giant scorpion shadows on the mud basked walls, they searched for him. He was not found. They clicked their tongues with every movement that the scorpion made. His position moved in mother's blood, they said. ನಂತರ ಸ್ಟ್ಯಾನ್ಸದಲ್ಲಿ ಆ ಬಂದಿರತಕ್ಕಂತಹ ಎಲ್ಲ ವಿಲೇಜರ್ಸ್, ಆ ಜನರೆಲ್ಲ ಏನು ಮಾಡ್ತಾ ಇದ್ದಾರೆ, ತಮ್ಮ ಕ್ಯಾಂಡಲ್ಸ್ ಮತ್ತು ಲ್ಯಾಂಟರ್ಸನ್ನು ಹಿಡ್ಕೊಂಡು ಆ ಒಂದು ಸ್ಕಾರ್ಪಿಯನ್, ಆ ದೈತ್ಯವಾದಂಥ ಸ್ಕಾರ್ಪಿಯನ್ನ ಹುಡುಕಾಡ್ತಾ ಇದ್ದಾರೆ. ಬಟ್ ಅವ್ರಿಗೆ ಎಲ್ಲಿಗೂ ಎಲ್ಲಿ ಯಾರಿಗೂ ಸಹ ಆ ಒಂದು ಸ್ಕಾರ್ಪಿಯನ್ ಸಿಗ್ತಾ ಇಲ್ಲ. ಆ ಜನರೆಲ್ಲರ ನಂಬಿಕೆ ಏನಿದೆಯಪ್ಪ ಅಂದರೆ, ಆ ಸ್ಕಾರ್ಪಿಯನ್ ಆ ನಮ್ಮ ತಾಯಿಯಿಂದ ಎಷ್ಟು ದೂರ ಹೋಗ್ತಾ ಇರುತ್ತೋ ಹಾಗೆ ತನ್ನ ತಾಯಿಯಲ್ಲಿ ಆ ವಿಷವೂ ಸಹ ಸ್ಪ್ರೆಡ್ ಆಗ್ತಾ ಇರುತ್ತೆ ಮೈಯಲ್ಲಿ. ಎಷ್ಟು ದೂರ ಅದು ಹೋಗುತ್ತೋ ಅಷ್ಟು ಹೆಚ್ಚಾಗಿ ಆ ವಿಷ ಮೈಯಲ್ಲಿ ಸ್ಪ್ರೆಡ್ ಆಗುತ್ತೆ ಅಂತ ಹೇಳಿ ಎಲ್ಲರೂ ಸಹ ಮಾತಾಡ್ತಾ ಇದ್ದಾರೆ. ಎಲ್ಲರೂ ಸಹ ಲ್ಯಾಂಟರ್ನ್ಸ್, ಕ್ಯಾಂಡಲ್ಸನ್ನು ಹಿಡಿದು ಮನೆಯೆಲ್ಲ ಆ ಸ್ಕಾರ್ಪಿಯನ್ಗಾಗಿ ಹುಡುಕಾಡ್ತಾ ಇದ್ದಾರೆ. ಯಾರಿಗೊಬ್ಬರಿಗೂ ಸಹ ಆ ಸ್ಕಾರ್ಪಿಯನ್ ಮತ್ತೆ ಕಾಣಲಿಲ್ಲ. May he sit still, they said. May the sins of your previous birth be burned away tonight, they said. May your suffering decrease the misfortunes of your next birth, they said. May the sum of all evil balanced in the unreal world. ಅಲ್ಲಿರ್ತಕ್ಕಂಥ ಜನ ಎಲ್ಲ ಮಾತಾಡ್ತಾ ಇದ್ದಾರೆ. ಏನಂತ ಮಾತಾಡ್ತಾ ಇದ್ದಾರೆ? ತಮ್ಮ ತಾಯಿಯ ಲೈಫನ್ನು ಕಾಪಾಡೋದಕ್ಕೆ ಸ್ಕಾರ್ಪಿಯನ್ ಬಂದಿದೆ. ಆ ಸ್ಕಾರ್ಪಿಯನ್ ಕುಟ್ಕಿರೋದ್ರಿಂದ ತಮ್ಮ ತಾಯಿ ಹಿಂದಿನ ಜನ್ಮದಲ್ಲಿ ಅಥವಾ ತಾನು ತಮ್ಮ ತಾಯಿ ಮಾಡಿರ್ತಕ್ಕಂಥ ತಪ್ಪುಗಳೆಲ್ಲವೂ ಸಹ ಮಾಯವಾಗ್ತಾ ಮಾಯವಾಗುತ್ತೆ. ಆಕೆ ಮಾಡಿರ್ತಕ್ಕಂಥ ಸಿನ್ಸ್ ಅಂದರೆ ತಪ್ಪುಗಳೆಲ್ಲವೂ ಸಹ ಅವೆಲ್ಲವೂ ಸಹ ಈಗ ಒಂದು ಮುಕ್ತಿ ಸಿಕ್ಕ ಹಾಗೆ ಅಂತ ಮಾತಾಡ್ತಾ ಇದ್ದಾರೆ. ಇದು ಒಂದು ಹಳ್ಳಿಗ ಹಳ್ಳಿಯ ಆ ಜನರಲ್ಲಿರ್ತಕ್ಕಂಥ ನಂಬಿಕೆಯಾಗಿರುತ್ತೆ.
ಆ ತಾಯಿ, ಆ ಒಂದು ಚೇಳು ನಮ್ಮ ತಾಯಿಯನ್ನು ಕಚ್ಚಿದೆ ಅಂದಾಗ ಆ ನಮ್ಮ ತಾಯಿ ಪ್ರೀವಿಯಸ್ ಲೈಫಲ್ಲಿ, ಹಿಂದಿನ ಜನ್ಮದಲ್ಲಿ ಆಕೆ ಮಾಡಿರ್ತಕ್ಕಂಥ ತಪ್ಪುಗಳೆಲ್ಲವೂ ಸಹ ಈಗ ಆ ಕುಟುಕಿನಿಂದ ಎಲ್ಲವೂ ಮಾಯವಾಗುತ್ತೆ. ಆಕೆಗೆ ಒಂದು ಒಳ್ಳೆಯ ಒಂದು ಬರ್ತ್ ಸಿಕ್ಕದ್ ಅಂತ ಆಗಿದೆ ಅಂತ ಹೇಳಿ ಎಲ್ಲರೂ ಸಹ ಮಾತಾಡ್ತಾ ಇದ್ದಾರೆ. Against the sum of good become diminished by your pain, may the poison purify your flesh. ಅಂದರೆ ಈಗ ನಿನಗೆ ಒಳ್ಳೆಯದಾಗುತ್ತೆ, ಈ ಪೇನ್ ಎಲ್ಲವೂ ಸಹ ಮಾಯವಾಗಿ ನಿನ್ನನ್ನು ಸ್ವಚ್ಛವನ್ನಾಗಿ ಮಾಡುತ್ತೆ, ನಿನ್ನನ್ನು ಶುದ್ಧ ಶುದ್ಧಳನ್ನಾಗಿ ಮಾಡುತ್ತೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. Of desire of your spirit of ambition, they said. They sat around on the floor with my mother in the center, the peace of understanding on each face, more candles, more lanterns, more neighbors, more insects and the endless rain. My mother twisted through and through, groaning on mat. My father, sceptic, rationalist, trying every curse and blessing powder, mixture, herb and hybrid, and even poured a little paraffin upon the bitten toy and put a match to it. ಈ ಒಂದು ಆರನೆಯ ಒಂದು ಸ್ಟ್ಯಾನ್ಸದಲ್ಲಿ ಹೇಳ್ತಾ ಇದ್ದಾರೆ, ಆ ಸ್ಕಾರ್ಪಿಯನ್ನ ಒಂದು ಪಾಯ್ಸನ್ ಏನಾಗ್ತಾ ಇದೆ, ನಮ್ಮ ತಾಯಿಯ ಒಂದು ಆತ್ಮವನ್ನು ಶುದ್ಧ ಮಾಡುತ್ತೆ. ತನ್ನ ದೇಹದಲ್ಲಿರ್ತಕ್ಕಂಥ ಎಲ್ಲ ಒಂದು ಆಪಾದನೆಗಳನ್ನು ಅಥವಾ ಆಕೆ ಮಾಡಿರೋ ತಪ್ಪುಗಳನ್ನೆಲ್ಲವನ್ನು ಸಹ ಅವು ಶುದ್ಧ ಮಾಡುತ್ತೆ ಅಂತ ಹೇಳಿ ಎಲ್ಲರೂ ಒಂದು ಮೂಢನಂಬಿಕೆಯನ್ನು ಅವರು ಹೇಳ್ತಾ ಇದ್ದಾರೆ. ಆದರೆ ನಮ್ಮ ಒಂದು ತಂದೆಯವರು ಇದನ್ನು ಅವರು ಒಪ್ಪೋಕೆ ರೆಡಿ ಇಲ್ಲ. ಯಾಕಂದರೆ ಅಲ್ಲಿ ನಮ್ಮ ತಾಯಿ ತುಂಬ ನರಳಾಡ್ತಾ ಇದ್ದಾಳೆ, ನೋವನ್ನು ಅನುಭವಿಸ್ತಾ ಇದ್ದಾಳೆ, ಮ್ಯಾಟ್ ಮೇಲೆ ಮಲಗಿದ್ದಾಳೆ. ಅವಳ ಸುತ್ತು ಕುಳಿತಂಥ ಜನರು ಅವರದೇ ಆಗಿರ್ತಕ್ಕಂಥ ಒಂದು ಸೂಪರ್ಟಿಷಿಯಸ್ ಮಾತುಗಳನ್ನು, ಅಂದರೆ ಒಂದು ಮೂಢನಂಬಿಕೆಯ ಮಾತುಗಳನ್ನು ಹೇಳ್ತಾ ಆಕೆಯ ಒಂದು ಹಳೆಯ ಜೀವನದ, ಹಳೆಯ ಒಂದು ಹಿಂದಿನ ಜನ್ಮದ ತಪ್ಪುಗಳಿಗಾಗಿ ಈ ರೀತಿ ನಡೆದಿದೆ, ಅವೆಲ್ಲವೂ ಈಗ ಮಾಯವಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದರೆ ನಮ್ಮ ತಾಯಿ ಅಳ್ತಾ ಇದ್ದಾಳೆ. ಆ ಮ್ಯಾಟ್ನ ಮೇಲೆ ಆ ನೋವು ತುಂಬಿರ್ತಕ್ಕಂತಹ ಆ ದೇಹವನ್ನು ಹೊರಲಾಡ್ತಾ ಇದ್ದಾಳೆ. ಆಕೆಯ ನೋವು ಬಹಳ ಹೆಚ್ಚಾಗ್ತಾ ಇದೆ. ಆದರೆ ನಮ್ಮ ತಂದೆಯವರು ಇದನ್ನು ಯಾವುದನ್ನು ಸಹ ನಂಬ್ತಾ ಇಲ್ಲ. ಆ ನಮ್ಮ ತಂದೆಯವರಿಗೆ ಈ ಮೂಢನಂಬಿಕೆಗಳಲ್ಲಿ ಯಾವುದೇ ನಂಬಿಕೆ ಇಲ್ಲ. ಅವರು ಬಹಳಷ್ಟು ಮೆಡಿಸನ್ಸನ್ನು ಟ್ರೈ ಮಾಡ್ತಾ ಇದ್ದಾರೆ. ಪೌಡರನ್ನು, ಒಂದು ಹರ್ಬ್ಸಿಂದ ಮೆಡಿಸನ್, ಒಂದು ಆಯುರ್ವೇದಿಕ್ ಮೆಡಿಸಿನ್ಗಳನ್ನು ಎಲ್ಲವನ್ನ ತನ್ನ ತಾಯಿಗೆ ಎಲ್ಲಿ ಆ ಚೇಳು ಕುಟುಕಿದೆಯೋ ಆ ಬೆರಳಿಗೆ, ಕಾಲಿಗೆ ಅದನ್ನು ಹಚ್ತಾ ಇದ್ದಾರೆ. ಹಾಗೆ ನಮ್ಮ ತಂದೆಯವರು ಒಂದು ಪ್ಯಾರಾಪಿನ್ ವಸ್ತುವನ್ನು ಆ ಕುಟುಕಿರ್ತಕ್ಕಂಥ ಜಾಗಕ್ಕೆ ಹಚ್ಚಿದ್ದಾರೆ. ಹಚ್ಚಿದ ನಂತರ ಅದಕ್ಕೆ ಬೆಂಕಿಯನ್ನು ಸಹ ಇಟ್ಟಿದ್ದಾರೆ. ಆ ಒಂದು ವಿಷ ಹೋಗಬೇಕು, ಆಕೆಗೆ ನೋವು ನೋವು ಕಡಿಮೆ ಆಗಬೇಕು ಅಂತ ಹೇಳಿ.
ನಮ್ಮ ತಂದೆಯವರು ಏನು ಮಾಡ್ತಾ ಇದ್ದಾರೆ, ತನ್ನಲ್ಲಾದಂತಹ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ತಂದೆಯವರು ಯಾವುದೇ ರೀತಿ ಆ ಮೂಢನಂಬಿಕೆಗಳಿಗೆ ಮಾರಿ ಹೋಗದೆ ಒಬ್ಬ ಆಧುನಿಕ ವ್ಯಕ್ತಿಯಾಗಿ, ಅಥವಾ ಆಕೆಗೆ ಒಂದು ಪ್ರಾಣಿ ಕಚ್ಚಿದೆ, ಒಂದು ವಿಷಜಂತು ಕಚ್ಚಿದೆ, ಅದನ್ನು ವಾಸಿ ಮಾಡಲು ಮೆಡಿಸನ್ ನೀಡಬೇಕಾಗಿದೆ ಅಂತ ಹೇಳಿ ಆ ತಂದೆಯವರು ಎಲ್ಲ ಪ್ರಯತ್ನಗಳನ್ನು ಆಕೆಗೆ ಮಾಡ್ತಾ ಇದ್ದಾರೆ. ಈ ಎಲ್ಲ ಪ್ರಯತ್ನಗಳಿಂದ ನಮ್ಮ ತಾಯಿಗೆ ಟ್ವೆಂಟಿ ಅವರ್ಸಲ್ಲಿ ಆ ಪಾಯ್ಸನ್ ಕಡಿಮೆ ಆಗ್ತಾ ಇದೆ, ಆಕೆಯ ನೋವು ಕಡಿಮೆ ಆಗ್ತಾ ಇದೆ. ನಂತರ I watched the flame feeding on my mother. I watched the holy man perform his rites to tame the poison with an incantation. ಅಲ್ಲಿ ಹೇಳ್ತಾ ಇದ್ದಾರೆ, after twenty years it lost its sting. ಇಲ್ಲಿ ಆ ಒಂದು ಇಪ್ಪತ್ತು ಗಂಟೆಗಳ ನಂತರ ಏನಾಗ್ತಾ ಇದೆ, ನಮ್ಮ ತಾಯಿಗೆ ಆ ಒಂದು ಚೇಳಿನ ವಿಷವು ಕಡಿಮೆ ಆಗ್ತಾ ಇದೆ, ಆಕೆಗೆ ಇದ್ದಂತಹ ಆ ನೋವು ನರಳಾಟ ಕಡಿಮೆ ಆಗ್ತಾ ಇದೆ. ಅದೇ ಸಮಯದಲ್ಲಿ ಒಬ್ಬ ಹೋಲಿ ಮ್ಯಾನ್ ಅಂದರೆ ಒಬ್ಬ ಪೂಜಾರಿ, ಒಬ್ಬ ವ್ಯಕ್ತಿ ಏನು ಮಾಡ್ತಾ ಇದ್ದಾರೆ, ಆ ಪಾಯ್ಸನ್ನ ಕಡಿಮೆ ಮಾಡೋದಕ್ಕೆ ತಮ್ಮ ಒಂದು ಇನ್ಕ್ಯಾಂಟೇಷನ್, ತಮ್ಮ ಮಂತ್ರಗಳನ್ನು ಹೇಳ್ತಾ ಕೂತಿದ್ದಾರೆ. ಇವೆಲ್ಲವುಗಳ ಪ್ರಯತ್ನದಿಂದಾಗಿ ಏನೋ ನಮ್ಮ ತಾಯಿಗೆ ಆ ಇಪ್ಪತ್ತು ಗಂಟೆಗಳ ನಂತರ ಏನಾಗ್ತಾ ಇದೆ, ಆ ಪೇಯ್ನ್ ಕಡಿಮೆ ಆಗ್ತಾ ಇದೆ, ನಮ್ಮ ತಾಯಿ ಒಂದು ರಿಲೀಫ್ಗೆ ಬರ್ತಾ ಇದ್ದಾರೆ. ಇನ್ನು ಕೊನೆಯ ಒಂದು ಸ್ಟ್ಯಾನ್ಸದಲ್ಲಿ ಹೇಳ್ತಾ ಇದ್ದಾರೆ, my mother only said thank God the scorpion picked on me and spared my children. ಕೊನೆಗೆ ನಮ್ಮ ತಾಯಿ ಆ ನೋವಿನಿಂದ ನರಳಾಟದಿಂದ ರಿಲೀಫನ್ನು ಪಡೆದು ನಂತರ ದೇವರಿಗೆ ಥ್ಯಾಂಕ್ಸನ್ನು ಹೇಳ್ತಾ ಇದ್ದಾರೆ. ಏಕೆಂದರೆ ಆ ಒಂದು scorpion stings me, not my child. ಆ ಸ್ಕಾರ್ಪಿಯನ್ ನನ್ನ ಕುಟುಕಿದೆ, ನನ್ನ ಮಗನನ್ನು ಬಿಡ್ತಲ್ಲ, ನನ್ನ ಮಗನಿಗೆ ಕುಟುಕಿದರೆ ಇನ್ನು ಎಷ್ಟು ಕಷ್ಟ ಆಗ್ತಾ ಇತ್ತು ಅಂತ ಹೇಳಿ ಕೊನೆಯಲ್ಲಿ ತಾಯಿ ಏನು ಮಾಡ್ತಾ ಇದ್ದಾರೆ, ದೇವರಿಗೆ ಥ್ಯಾಂಕ್ಸನ್ನು ಹೇಳ್ತಾ ಇದ್ದಾರೆ. ಆ ಚೇಳು ನನ್ನನ್ನು ಆಯ್ಕೆ ಮಾಡಿಕೊಂಡಿದೆ, ನನ್ನ ಮಗನನ್ನು ಬಿಟ್ಟಿದೆ. ಸಿ, ಆ ಕೊನೆಯ ಸಾಲನ್ನು ನೋಡಿ, thank God the scorpion picked on me and spared my children. ಆ ಚೇಳು ನನ್ನನ್ನು ಪಿಕ್ ಮಾಡ್ಕೊಳ್ತು, ಅದು ಕುಟ್ಕೋದಿಕ್ಕೆ, ನನ್ನ ಮಕ್ಕಳನ್ನು ಸ್ಪೇರ್ಡ್ ಅಂದರೆ ಬಿಟ್ಟಿದೆ. ಸೊ ಈ ರೀತಿಯಾಗಿ ಆ ತಾಯಿ ಕೊನೆಯ ಸಾಲಿನಲ್ಲಿ ಅಷ್ಟು ನೋವನ್ನು ಅನುಭವಿಸಿದರೂ ಸಹ ತನ್ನ ಮಕ್ಕಳ ಮೇಲಿನ ಪ್ರೀತಿಯನ್ನು ವ್ಯಕ್ತಪಡಿಸ್ತಾ ಇದ್ದಾಳೆ. ಅಂದರೆ ಕವಿ ಈ ತಾಯಿ ಆ ನೋವನ್ನು ಅನುಭವಿಸಿದಾಗಲೂ ಆ ನೋವು ನನ್ನ ಮಕ್ಕಳಿಗೆ ಬರಲಿಲ್ವಲ್ಲ, ಆ ಚೇಳು ನನ್ನನ್ನು ಆಯ್ಕೆ ಮಾಡ್ಕೊಳ್ತು, ನನ್ನ ಮಗ ಮಕ್ಕಳನ್ನು ಆಯ್ಕೆ ಮಾಡ್ಕೊಳ್ಳಿಲ್ಲ, thank you god ಅಂತೇಳಿ ದೇವರಿಗೆ ತನ್ನ ನೋವನ್ನು ಭರಿಸಿ ತನ್ನ ಮಕ್ಕಳಿಗೆ ನೋವು ಬರಲಿ ಬರಬಾರದು, ಬರಲಿಲ್ಲ, ಅದಕ್ಕೆ thanks ಅಂತ ಹೇಳಿ ದೇವರಿಗೆ ಒಂದು ಪ್ರಾರ್ಥನೆಯನ್ನು, ಒಂದು ನಮನವನ್ನು ಸಲ್ಲಿಸಿದರು ಅಂತ ಹೇಳಿ ಕವಿ ನಿಸ್ಸಿಮ್ ಎಜ್ಕಿಲ್ರವರು ತಿಳಿಸ್ತಾ ಇದ್ದಾರೆ. ಈ night of the scorpion ಪದ್ಯದ ಮೂಲಕ ತಾಯಿಯ ಪ್ರೀತಿಯನ್ನು ಸಹ, ಹಾಗೆ ಆ ನೋವನ್ನು ಆಕೆ ಭರಿಸಿ ಕೊನೆಗೆ ಆ ನೋವು ನನಗೆ ಬಂತಲ್ಲ, ಮಕ್ಕಳಿಗೆ ನೀಡಲಿಲ್ವಲ್ಲ ದೇವರೇ, ನಿನಗೆ ಧನ್ಯವಾದಗಳು ಅಂತ ತಿಳಿಸಿದರು ಅಂತಕ್ಕಂತಹ night of the scorpion ಈ ಪದ್ಯವನ್ನು ತಿಳಿಸ್ಕೊಟ್ಟಿದ್ದಾರೆ. ನೀವೇನು ಈಗ ಸ್ಕ್ರೀನ್ನ ಮೇಲೆ ನೋಡಿದಂತಹ ಒಂದು ಇಂಗ್ಲೀಷ್ ಸಮರಿಯ ಈ ಪಿ ಡಿ ಎಫ್ ಸಹ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನೀಡಿರ್ತೇನೆ. ನೀವು ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡಿಕೊಳ್ಳಬಹುದು. ಹಾಗೆ ಈ ಕನ್ನಡ ಸಮರಿ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ, ಲರ್ನ್ ಈಸಿಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸುತ್ತಾ ಎಲ್ಲರಿಗೂ ಧನ್ಯವಾದಗಳು.